ಪ್ರಾರಂಭದಲ್ಲಿ ಮೂರು ಸೃಷ್ಟಿಯಾಯಿತು. ಮಣ್ಣಿನಿಂದ ಮಾಡಿದ ಮನುಷ್ಯ, ಬೆಳಕಿನಿಂದ ಸೃಷ್ಟಿಯಾದ ದೇವತೆಗಳು ಮತ್ತು ಮೂರನೆಯದು ಬೆಂಕಿಯಿಂದ ಸೃಷ್ಟಿಯಾದ.
ಅವುಗಳು ತುಂಬಾ ಕಾಲದಿಂದ ಇದ್ದವು. ಕೆಲವರು ಪ್ರಪಂಚವನ್ನು ಹಿಂತಿರುಗಿಸಲು ಕೇಳುತ್ತಿದ್ದಾರೆ.
ಅವ್ನು ಸತ್ತೋದ್ರೆ ಆ ವಂಶನೇ ಹೊರಟೋಗುತ್ತೆ. ನೀವು ಯಾವತ್ತೂ ಕೂಡ ತಪ್ಪಾಗಿ ಊಹೆ ಮಾಡೋದಿಲ್ಲ.
ನಮ್ಮ ಜೊತೆ ಒಂದು ವಿಚಿತ್ರವಾದ ಘಟನೆ ನಡೀತು. ಅದೇನು ಪ್ರಾಂಕೋ ಅಥವಾ ಅದನ್ನ ನಂಬೇಕೋ ಬಿಡಬೇಕೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಬಾಯಿಲೆ, ನಿಮ್ಮ ವಂಶದ ಕುಡಿಗೋಸ್ಕರ ಅವು ಬರ್ತಾನೆ ಇರ್ತವೆ. ನಿನ್ನ ತಂದೆಯ ಹೋಲಿಕೆ ಇರುವಂತಹ.
ಓ ಮೈ ಗಾಡ್, ಏನೋ ಬರ್ತಾ ಇದೆ.
ಓಡಿ!
أعوذ بالله من الشيطان الرجيم.